ನಮಸ್ಕಾರ ಸ್ನೇಹಿತರೆ, ಶಿಡ್ಲಘಟ್ಟ ತಾಲೂಕಿನ ಹೇಮಾರ್ನಹಳ್ಳಿ ಗ್ರಾಮ ಹೇಮಾರ್ನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸ್ಥಾಪಿಸಿಕೊಂಡು ಇಂದಿಗೆ 42 ವರ್ಷಗಳಾಗಿದೆ. ಗ್ರಾಮದಲ್ಲಿ 98% ಕುಟುಂಬಗಳು ಹೈನುಗಾರಿಕೆಯನ್ನೇ ಹೊಂದಿದೆ. ಹಾಲು ಉತ್ಪಾದಕರ ಸಂಘ ಸುಸಜ್ಜಿತ ಹಾಲು ಕರೆಯುವ ಯಂತ್ರಗಳು ಮತ್ತು BMC ಕೇಂದ್ರವನ್ನು ಹೊಂದಿದ್ದು ಉತ್ತಮ ಗುಣಮಟ್ಟದ ಹಾಲು ನೀಡುವಲ್ಲಿ ತಾಲೂಕಿನಲ್ಲಿ ಹೆಸರುವಾಸಿಯಾಗಿದೆ. ಜೊತೆಗೆ ತಾಲೂಕಿನಲ್ಲಿ ಅತಿ ಹೆಚ್ಚು ಪಶು ಆಹಾರವನ್ನು ಬಳಸಿಕೊಳ್ಳುವಂತಹ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮದ ಪ್ರಗತಿಪರ ರೈತರಾದ ಚಂದ್ರಶೇಖರ್ ಅವರ ಕಡೆಯಿಂದ ಇಂದಿನ ಯುವ ಪೀಳಿಗೆಗೆ ಮತ್ತು ಹೈನುಗಾರಿಕೆಗಳ ಆಗುಹೋಗುಗಳ ಬಗ್ಗೆ ಒಂದು ಸಂದರ್ಶನ ಇಲ್ಲಿದೆ. ನಮಸ್ಕಾರ, ನಮ್ಮ ಹೆಸರು ಮನೋಹರ್ ಅಂತ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಹೇಮಾರ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ಇವತ್ತು ಚಂದ್ರಶೇಖರ್ ಅವ್ರ ಶೆಡ್ಡಲ್ಲಿದ್ದೀವಿ. ಅವರು ಹಸು ಸಾಕಾಣಿಕೆ ಮತ್ತು ಇದರಲ್ಲಿರೋಂಥ ಒಂದು ಲಾಭ ನಷ್ಟಗಳು ಮತ್ತು ಇದರ ಹೈನುಗಾರಿಕೆ ನಿರ್ವಹಣೆ ಮತ್ತು ಮೇವು ಮತ್ತು ಅವ್ರು ಕೊಡೋಂಥ ಒಂದು ಫೀಡಿನ ವ್ಯವಸ್ಥೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಅವ್ರ ಕಡೆ ತಿಳ್ಕೊಳ್ಳೋಣ. ಮತ್ತು ಇವರೊಂದು ವೈಜ್ಞಾನಿಕವಾಗೇ ಮಾಡ್ತಿದ್ದಾರೆ. ಏನಂದರೆ ಹಾಲು ಕರೆಯುವಂಥ ಒಂದು ಮಿಷಿನರಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ ಮತ್ತು ಮೇವು ಕಟ್ ಮಾಡೋ ಮಿಷಿನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಸರ್, ನಾ ಮಾತಾಡ್ಸೋಣ ಬನ್ನಿ. ಸರ್.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು, ಹೇಮರ್ಲಹಳ್ಳಿ. ಹೈನುಗಾರಿಕೆ ಸುಮಾರು ಒಂದು 5-6 ವರ್ಷದಿಂದ ಮಾಡ್ತಾಯಿದ್ದೀವಿ. ಅದರಲ್ಲಿ ಮಳೆಗಾಲ ಆಗಿ ಬರಗಾಲ ಇಲ್ಲ ಅಂತಂದರೆ ಲಾಭದಾಯಕ ಚೆನ್ನಾಗಿರ್ತದೆ. ಈಗ ಸ್ವಲ್ಪ ಬರಗಾಲ ಬಂದೈತೆ, ಮೇವುಕ ಹಸಿ ಮೇವುಕ ಸ್ವಲ್ಪ ಡಿಮ್ಯಾಂಡ್ ಆಗಿಬಿಟ್ಟು ತೋಟದಲ್ಲಿ ನೀರು ಬೋರ್ವೆಲ್ಲಲ್ಲಿ ಕಡಿಮೆ ಆಗಿದ್ವು, ಅದರಿಂದ ಸ್ವಲ್ಪ ಕಷ್ಟಕರವಾಗಿ ಐತೆ. ಆದ್ರೂ ಈಗ ಇನ್ನು ಇದನ್ನ ಬಿಟ್ಟು ಬೇರೆ ಯಾವುದು ರೈತನ ಮಾಡಿ ಇದು ಮಾಡೋಕ್ಕೆ ಕಷ್ಟ ಐತೆ. ಇದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದಕ್ಕೆ ನಾವು ಹಸು ತರಬೇಕಾದ್ರೆ ಫಸ್ಟ್ನೇ ಸೂಲು ಹಸುಗಳು ಜಾಸ್ತಿ ತರಬೇಕಾಗ್ತದೆ. ನಾವು ಫಸ್ಟ್ ಸೂಲು ಹಸು, ಎರಡನೇ ಸೂಲು, ಮೂರನೇ ಸೂಲು ಅಂತಂದರೆ ಅವು ಹಾಲು ಫಸ್ಟು ಚೆನ್ನಾಗಿ ಕೊಡ್ಬೋದು. ಸ್ವಲ್ಪ ಬರ್ತಾ ಬರ್ತಾ ಆಮೇಲೆ ಕಡಿಮೆ ಆಗ್ತಾ ವಯಸ್ಸಾಗಿರ್ತದೆ. ನಾವು ಆಯ್ಕೆ ಮಾಡಬೇಕಾದ್ರೆ ಒಳ್ಳೆ HF ತಳಿ, ಸ್ವಲ್ಪ ಕ್ರಾಸ್ ಮೇಲಿದ್ರೂ ಆಗ್ತದೆ, ಇಲ್ಲ ಅಂತಂದರೆ ಪ್ಯೂರ್ HF ಇದ್ರೂ ಆಗ್ತದೆ. ಅದರಲ್ಲಿ ಏನಪ್ಪ ಅಂತಂದರೆ ಈಗ ನಾವು ಒಂದು ಹಸು ಸಾಕಬೇಕಾದ್ರೆ ಹಸಿ ಮೇವು, ಒಣಮೇವು, ಆಮೇಲೆ ಇದು ಫೀಡಿಂಗು. ಇದು 1 ಲೀಟ್ರ್ ಹಾಲು ಕರಿಬೇಕಾದ್ರೆ ಅರ್ಧ ಕೆಜಿ ನಾವು ಕೊಡ್ಬೇಕಾಗ್ತದೆ. ಒಂದು HF ಹೊಸ ಚೆನ್ನಾಗಿರೋದು ತಳಿ ಅಂತಂದರೆ ಕರೆಕ್ಟಾಗಿ ಒಂದು 25 ಲೀಟ್ರ್ ಹಾಲು ಕೊಡ್ತೀವಿ, 20ರಿಂದ 25 ಲೀಟ್ರ್. ಅಷ್ಟು ಕೊಡ್ಬೇಕಂತಂದ್ರೆ ನಾವು 10 ಕೆಜಿ ಫೀಡಿಂಗ್ ಮಾಡಿದ್ರೇನೆ. ಆಮೇಲೆ ಹಸಿ ಮೇವು, ಒಣಮೇವು, ಒಣಮೇವು ಇಂಪಾರ್ಟೆಂಟಾಗಿ. ಆಮೇಲೆ ಹಸು ಶೆಡ್ಡು ಯಾವ ರೀತಿ ಇರ್ಬೇಕಂತಂದರೆ ಓಪನ್ ಶೆಡ್ ಆಗಿರ್ಬೇಕು, ಎರಡು ಕಡೆ ಗಾಳಿ ಬಂದು ಹೋಗ್ಬೇಕು. ಆಮೇಲೆ ಸ್ವಚ್ಛವಾಗಿರ್ಬೇಕು ಹಸುಗಳನ್ನ. ಅದಕ್ಕೋಸ್ಕರ ನಾವು ಪವರ್ ಸ್ಪ್ರೇಯರ್ ಯೂಸ್ ಮಾಡ್ತಾಯಿದ್ವಿ. ಪವರ್ ಸ್ಪ್ರೇಯರ್ ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಈ ಹುಳು ಕಾಟ ಅಂತೆಲ್ಲ ಆಗ್ತದೆ, ಅದು ಜಾಸ್ತಿ ಅವಾಯ್ಡ್ ಆಗ್ತದೆ ಅದರಿಂದ, ಪವರ್ ಸ್ಪ್ರೇಯರಿಂದ. ಅದು ನಮ್ಮ ಅಗ್ರಿಕಲ್ಚರ್ನಿಂದನೂ ಸಬ್ಸಿಡಿ ಬಂದೈತೆ ಅದರಲ್ಲಿ. ಆಮೇಲೆ ಹಾಲು ಕರೆ ಯಂತ್ರ, ಹಾಲು ಕರೆ ಮಿಷಿನ್ ಮಡಗಿದ್ವಿ. ಅದು ಸುಮಾರು 40,000 ಖರ್ಚು. ಒಂದು ಹಸುಗೆ ಹಾಕ್ಬೋದು, 6 ನಿಮಿಷ 8 ನಿಮಿಷಕ್ಕೆ ಒಂದು ಹಸು ಕರೀತದೆ, ಯಾವುದೇ ಥರದ ಎಫೆಕ್ಟ್ ಇಲ್ಲ. ಅದು ನಮ್ಮ ಸಬ್ಸಿಡಿ ಬಂದಿಲ್ಲ, ಬರ್ತದೆ ಡೈರಿ ಮಿಲ್ಕ್ ಅಂತ ಹೇಳ್ತಾರೆ. ನಾವು ಸ್ವಂತ ಖರ್ಚು ಮಾಡಿ ತಗೊಂಬಂದಿದ್ದು 40,000 ಆಗೈತೆ. ಆಮೇಲೆ ಈಗ ನಾವು ಒಂದು ಹಸುವಲ್ಲಿ 25 ಲೀಟ್ರ್ ಹಾಲು ಕರಿಬೇಕಂತಂದರೆ 10 kg feeding ಅಂತೇಳಿ ಹೇಳಿದ್ರಲ್ಲ, ಹಸಿ ಮೇವು ಅಂತೇಳಿ ಹೇಳಿದ್ರಲ್ಲ, ಅಷ್ಟೇ ಅಲ್ಲ, ಸ್ವಚ್ಛತೆ ಕಾಪಾಡಬೇಕು. ಆಮೇಲೆ ಡಾಕ್ಟ್ರ್ ಮಾಹಿತಿ ಬೇಕಾಗ್ತದ. ಕಾಲು ಬಾಯಿ ಜ್ವರಗಳು ಬಂದಿದ್ವು, ಇವಕ್ಕೆಲ್ಲನೂ ಎಲ್ಲ ಮೇಲಾಗಿ ಇವಾಗ ಮಾಮೂಲಿ ಮೊದಲು ಹೇಗಿತ್ತು ಹಾಗೆ ನಾವು ಕಂಟ್ರೋಲ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಆಮೇಲೆ
ಅಂದರೆ ಸರ್, ಈಗ ನೀವು ಹಿಂದೆ ಏನು ಕೆಲಸ ಮಾಡ್ತಿದ್ರೆ, ಹೈನುಗಾರಿಕೆಯನ್ನು ಪ್ರಾರಂಭ ಮಾಡಿ ಎಷ್ಟು ದಿನ ಆಯಿತು? ಇವತ್ತಿನ ಯುವ ಪೀಳಿಗೆಗೆ ನೀವೇನು ತಿಳಿಸ್ಕೊಡ್ತೀರಾ ಸರ್?
ಈಗ ನಾವು SLC ಓದಿದ್ವಿ. ಮನೇಲಿ ಕೆಲಸ ಮಾಡಬೇಕು, ತೋಟದಲ್ಲಿ ಉಳ್ಬೇಕು, ಮಾಡ್ಬೇಕಂತೇಳಿ ನಮ್ಮನ್ನು ಕ್ಲಾಸ್ ಬಿಡಿಸಿದ್ರು. ನಾವೇ ಬಿಟ್ಟರೆ ಇದ್ರ ಮೇಲೆ ಸ್ವಲ್ಪ ಗಮನ ಕೊಟ್ಟು ಒಂದು ಬೋರ್ವೆಲ್ ಹಾಕ್ಸಿದ್ರೆ ಅದರಲ್ಲಿ ನೀರು ಬಂದವು, ಎಲ್ಲ ಮಾಡ್ತಾಯಿದ್ವಿ. ನೋಡು, ದನಗಳು ಅಂತಂದರೆ ಹಸುಗಳು ಮೇಯಿಸ್ತಾಯಿದ್ವಿ, ಕುರಿಗಳು ಇದ್ರ ಜೊತೆಗವೆ, ಆಮೇಲೆ ಮೇಕೆಗಳು ಸಾಕ್ತಾಯಿದ್ವಿ. ನೋಡಿ, ನಾಟಿ ಹಸ ಕೂಡ ಮಡಗಿದ್ದೀವಿ ಒಂದು ಆರೋಗ್ಯದ ವಿಚಾರಕ್ಕಾಗಿ. ಆರೋಗ್ಯದ ವಿಚಾರ ಅಂತಂದರೆ ಅದು ಸುಮಾರು ಅದರಿಂದ ಬಂದವರೆಲ್ಲ ಹೇಳ್ತಾರೆ, ನಾಟಿ ಹಸು ಒಂದು ಮನೇಲಿದ್ದರೆ ಮನೇಲಿ ಆರೋಗ್ಯ ಇರ್ತದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮೂಳೆಗೆ ತಾಕತ್ತು ಕೊಡ್ತದೆ ಅದ್ರ ಹಾಲು ಕುಡಿದ್ರೆ, ಮಕ್ಕಳು ಎಲ್ಲ ಕುಡಿಬೋದು, ಕ್ಲೀನ್ ಟ್ಯಾಪ್ ಆಗ್ತದೆ ಅಂತ ಹೇಳ್ತಾರೆ. ಎಲ್ಲ ಮಾಡ್ತಾಯಿದ್ವಿ, ಎಲ್ಲ ಪರವಾಗಿಲ್ಲ. ಹೈನುಗಾರಿಕೆಯಿಂದ ಏನು ನಷ್ಟ ಏನಿಲ್ಲ. ಆದರೆ ಇಂಪಾರ್ಟೆಂಟ್ ಏನಂತಂದ್ರೆ ನಾವು ಕೇರ್ ತಗೊಂಬೇಕು. ಅದನ್ನು ತಗೊಂಬಿಟ್ರೆ ನಾವು ಲಕ್ಷ ರೂಪಾಯಿ ಕೊಟ್ಟು ಹಸ ತಂದುಬಿಟ್ರಿ, ಕಟ್ಟಾಕೊಂಬಿಟ್ರಿ, ಆಮೇಲೆ ಮೇವು ಹಾಕ್ಬಿಟ್ರಿ, ಹಾಲು ಕರೆದ್ಬಿಟ್ರಿ, ಡೈರಿಗೆ ಹಾಕ್ಬಿಟ್ರಿ ಒಂದು ತಿಂಗಳು ಅಂತ ಅಂದ್ಬಿಟ್ರೆ ಆಗಲ್ಲ. ಅದರಲ್ಲಿ ಯಾವ ರೀತಿ ನಾವು ಪೋಷಣೆ ಮಾಡ್ಬೇಕು ಅದ್ರಕ್ಕ ಅಂತೇಳ್ಬಿಟ್ಟು ಸಾಕಾಣಿಕೆ ತುಂಬ ಮುಖ್ಯ ಅಂತೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ.
ಸಾಕಾಣಿಕೆ ತುಂಬ ಮುಖ್ಯ ಅಂತ
ಯಾವುದೇ ಕಾರಣಕ್ಕೂ ಯುವಕರು ಮಾಡ್ಬೋದು, ಇನ್ಯಾವುದು ಮಾಡೋಕ್ಕಾಗ್ತಾ ಇಲ್ಲ. ಬರಗಾಲದಲ್ಲಿ ಏನಂಗೆ ಜೀವನ ಕಾಪಾಡ್ಕೊಂಡು ಹೋಗ್ತಾ ಇದ್ದೀನಿ.
ಒಂದು ದಿವ್ಸಕ್ಕೆ ಎಷ್ಟು ಹಾಲು ಓಡಿಸ್ತೀರಿ? ನಿಮ್ಗೆ ಎಷ್ಟು ಇದು?
ಸರ್? ಒಂದು ದಿವಸದಲ್ಲಿ ಎಷ್ಟು ಹಾಲು ಕೊಡ್ತಾ ಇದ್ದೀರಾ ಮತ್ತು ನೀವು ತಗೊಳ್ತಾರಂಥ ಹಾಲಿಗೆ ನೀವು ಕಡೆಯಿಂದ ಎಷ್ಟು ಖರ್ಚಾಗ್ತಿದೆ ಸರ್ ಒಂದು ಪ್ರತಿ ದಿನಕ್ಕೆ?
25 ರೂಪಾಯಿ ಒಂದು ಲೀಟ್ರಕ್ಕೆ ನಮ್ಗೆ ಕಾಸು ಬರ್ತದೆ ಈಗ. ಪ್ರೋತ್ಸಾಹ ಧನ ಆಗ್ಬೋದು, ಡೈರಿಯಿಂದ ನಾವು ಹಾಲು ಹಾಕ್ತಿರಲ್ಲ, ಅದೆಲ್ಲನೂ 25 ರೂಪಾಯಿ ಬಂದರೆ ನಮಗೆ ಕಂಪಲ್ಸರಿ 15 ರೂಪಾಯಿ ನಾವು ಖರ್ಚು ಮಾಡಬೇಕಾಗುತ್ತೆ.
ಹ್ಞೂ
ಏನೋ ಕೂಲಿ ಬಿಟ್ಟು ನಾವು ಮಾಡೋದು ಕೆಲಸ ಬಿಟ್ಟು 15 ರೂಪಾಯಿ ಖರ್ಚಾದ್ರೆ ಇನ್ನು 10 ರೂಪಾಯಿ ಕಾಸು ಉಳಿತದ. ಅದ್ರ ಬಗ್ಗೆ ನಾವು ಆಮೇಲೆ ಇನ್ನೊಂದು ಅದನ್ನು ಏನು ಮಾಡ್ತೀವಿ ಅಂದರೆ 10 ರೂಪಾಯಲ್ಲಿ ಸ್ವಚ್ಛತೆ, ಆಮೇಲೆ ನೆಕ್ಸ್ಟು ನೀರು ಕೊಂಡ್ಬೇಕಾಗ್ತದ, ಆಮೇಲೆ ಮೇವು ಸಾಲದಿದ್ರೆ ಜೋಳ ಕಡ್ಡಿ ತರಬೇಕಾಗ್ತದ, ಎಲ್ಲ ಹೋಗಿ ಒಂದು 5 ರೂಪಾಯಿ ಕಾಸು ಲೀಟ್ರ್ ಮೇಲೆ ಉಳೀತದ. ನಾವು ದಿನ 50 ಲೀಟ್ರ್ ಹಾಲು ಹಾಕಿದರೆ 500 ರೂಪಾಯಿ ಕಾಸು
ಪ್ರತಿ ದಿವಸ ಉಳಿತದೆ.
ಉಳೀತದ.
ಮತ್ತೆ ಇದು ಎಕ್ಸ್ಟ್ರಾ ಅಂತ 5 ರೂಪಾಯಿ 6 ರೂಪಾಯಿನ ಕೊಡ್ತಿದಾರಲ್ಲ ಸರ್ ಪ್ರೋತ್ಸಾಹ ಧನ ಅಂತ.
ಅದು ಉಳಿಕೆ ಆಗ್ತದ. ಆಮೇಲೆ ಒಂದು ಹೊಸ ಒಳ್ಳೆ ಕರ ಆಗಿತ್ತು ಅಂತಂದರೆ ಅದನ್ನು ಚೆನ್ನಾಗಿ ನೋಡಿ, ಇದು ಕರ ಮನೇಲಿ ಹುಟ್ಟದ ಸಾಕಿದ್ದೀವಿ. ಇದಕ್ಕೆ ನಾವು ಏನು ಖರ್ಚು ಮಾಡಿದ್ರು ಒಂದು 25,000 ಖರ್ಚು ಮಾಡ್ತೀವಿ. ಇದು ನೆಕ್ಸ್ಟ್ ಇದನ್ನ ಸಾಕಿ ಫಸ್ಟ್ನೇ ಶುಲ್ಕ ಮಾರಿದರೆ 1 ಲಕ್ಷ ರೂಪಾಯಿ ಕಾಸಾಗ್ತದೆ.
ಅಂದ್ರೆ ಕರು ಹಸು ಕರು ಹಾಕಿದ್ಮೇಲೆ ಅದರ ಬೆಳವಣಿಗೆನ ಯಾವ ತರ ನೋಡ್ಕೊಬೇಕಂತೀರ ಸರ್? ಅದಕ್ಕೆ ಹಾಲು ಕೊಡೋಂಥದ್ದು ಇರ್ಬೋದು.
ಬೆಳವಣಿಗೆ ಹಾಲು ಕೊಡೋದು ನಾವು 3 ತಿಂಗಳು ಕಂಪಲ್ಸರಿ ಹಾಲು ಕೊಡಬೇಕಾಗ್ತದೆ. 3-3 ಲೀಟ್ರ್ ಒಂದು ಹೊತ್ತಿಗೆ, 2 6 ಲೀಟ್ರ್ ಆಯಿತು, ಇಲ್ಲ 5 ಲೀಟ್ರ್ ಕೊಟ್ಟರು ಸಾಕು.
ಒಂದ್ ಹೊತ್ತಿಗೆ ಅಂದ್ರೆ ಒಂದ್ ದಿವಸಕ್ಕೆ 6 ಲೀಟರ್ ಆಯ್ತು.
ಸ್ವಲ್ಪ ಕರು ಡೆವಲಪ್ ಇದ್ದರೆ 6 ಕೊಡ್ಬೇಕಾಗ್ತದೆ, ಇಲ್ಲ 5 ಕೊಟ್ಟು ಸಾಕಿದ್ದೆ ಆದರೆ ಚೆನ್ನಾಗಿ ಬರ್ತದೆ.
ಹಸು ಓರಿಗೆ ಬಿಡ್ತೀರಾ, ಸೆವೆನ್ ಕೊಡ್ತೀರಾ ಸರ್?
7 ಕೊಡ್ತೀವಿ.
ನಿಮ್ಮೂರಲ್ಲಿ ಡಾಕ್ಟ್ರಿಗೆ ಕೊಡ್ತೀರಾ ಸರ್, ಡೈರಿ ಇದರಿಂದ?
ಇಲ್ಲ, ಡೈರಿಯಿಂದ ಚೆನ್ನಾಗಿ ಇಲ್ಲಿ ಅದು ಟ್ರೈನಿಂಗ್ ಹೋಗಿ ಬಂದಿರೋರು ಎಲ್ಲ ಅವ್ರ ಡೈರಿಯಲ್ಲಿ ನಾಗರಾಜ್ ಅಂತ ಹೇಳ್ಬಿಟ್ಟು ಅವರು ಸೆಮೆನ್ ಮಾಡ್ತಾರೆ, ಎಲ್ಲ ಸಕ್ಸಸ್ ಆಗ್ತದೆ.
ಒಳ್ಳೊಳ್ಳೆ ತಳಿ ಐತೆ ಸರ್ ನಿಮ್ಮಲ್ಲಿ?
ಒಳ್ಳೊಳ್ಳೆ ತಳಿ ಐತೆ ಅಂತ ಹೇಳ್ತಾರೆ, ಯಾವ್ದು ಕೊಡ್ತಾರೆ ಎಲ್ಲ ಒಳ್ಳೆ ಕರುಗಳು ಹುಟ್ಟುತ್ತಾ ಇರುತ್ತೆ ಹೇಳುವಲ್ಲಿ.
ಏನಂದ್ರೆ ಇವತ್ತು ಚಂದ್ರಶೇಖರ್ ಅವ್ರು ತಿಳಿಸ್ಕೊಟ್ಟಂಗೆ ನಾವು ಕೋಲಾರ ಚಿಕ್ಕಬಳ್ಳಾಪುರ ರೈತ ಹೈನುಗಾರಿಕೆ ಮತ್ತೆ ರೇಷ್ಮೆನೆ ನಂಬ್ಕೊಂಡು ಬದುಕ್ತಾರಂಥದ್ದು. ಇವತ್ತು ಕಡಿಮೆ ನೀರಾವರಿಯಲ್ಲಿ ಬದುಕ್ತೀವಿ. 1700-800 ಅಡಿ ಆಳದಲ್ಲಿ ನೀರು ತೆಗಿತಾ ಇದೀವಿ. ಇವತ್ತು ಸಾಕಷ್ಟು ವಿಚಾರಗಳಲ್ಲಿ ಯುವಕರು ಉದ್ಯೋಗಸ್ಥರು ಏನಂದ್ರೆ ಹೈನುಗಾರಿಕೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೆಲವೊಂದು ಪ್ಲಸ್ ಆಗು ಮಾತಾಡಿದರೆ, ಇದ್ರಲ್ಲಿ ಏನು ಲಾಭ ಇಲ್ಲ ಅಂತಾನು ಮಾತಾಡಿದ್ದಾರೆ. ಅಂದ್ರೆ ಈಗ ಅವರ ಅನುಭವನ ಒಂದು 10-15 ವರ್ಷದ ಹೈನುಗಾರಿಕೆ ಅನುಭವನ ಹಂಚ್ಕೊಂಡಿದ್ದಾರೆ. ಇವ್ರ ಬಗ್ಗೆ ನಿಮಗೆ ಮಾಹಿತಿ ಸಹ ಕೊಡ್ತೀವಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅವ್ರನ್ನ ನೀವು ಕರೆ ಮಾಡಿದ್ರೆ ಅವ್ರನ್ನ ಸಂಪರ್ಕ. ಸರ್, ರೈತರು ಯಾರಾದ್ರೂ ಫೋನ್ ಮಾಡಿದ್ರೆ ನೀವು
ಇನ್ನೊಂದು ಮಾತು, ನಾನು ಇದ್ರ ಮುಖಾಂತರ ನನ್ನ ಸಂದೇಶ ಒಂದೈತೆ. ಏನಪ್ಪ ಅಂತಂದರೆ, ಈಗಿನ ಯುವಜನ ಸಂಪಾದನೆ ಅಂತೇಳ್ಬಿಟ್ಟು ನೀವೇನು ಹೇಳ್ತಾ ಇದ್ದೀರಿ, ಸಂಪಾದನೆಗೆ ಬೆಲೆ ಕೊಟ್ಟು ನಾವು ಮಾಡೋಂಗಿಲ್ಲ. ಹಿಂದಿನಕ್ಕೆ ತಲೆ ತಲಾಂತರಕ್ಕೆ ಬಂದಿರೋದು ಎಲ್ಲಕ್ಕೂ ಸಾವೈತೆ, ಅರ್ಥ ಆಯ್ತಾ? ನಾವು ಬೋರ್ ಹಾಕ್ಸಿದ್ರಿ ಬೋರ್ಗಳು ನಿಂತದ್ವು. ಟೆಂಪ ತಗೊಂಬಂದು ಜೀವನ ಮಾಡ್ಬೇಕಂತಂದ್ರೆ ಟೆಂಪಾಗ್ಲು ಅವು ಬಿಸ್ನೆಸ್ ಕಡಿಮೆ ಆಯಿತು.
ಮಾಮ ಇಲ್ಲ ಕುಮಾರಸ್ವಾಮಿಗೆ ಜೈ ಜೈ ಅನ್ಬೇಕು.
ಪ್ರತಿಯೊಂದರಲ್ಲಿ ಬಿಸ್ನೆಸ್ ಕಡಿಮೆ ಆಗಿದೆ, ಇದಕ್ಕೆ ಸಾವಿಲ್ಲ. ಹುಟ್ಟುತ್ತದೆ, ಹಾಲು ಕರಿಲ್ಲ, ಹಾಲು ಕೊಡ್ತದೆ. ನಾವು ಎಂಥದ್ದು ಹಾಕಿದ್ರು ಒಂದು ದಿವಸ ಮೇವು ಹಾಕ್ಬೇಡ, ಎಷ್ಟೋ ಹಾಲು ಬರ್ತದೆ, ನಾವು ಜೀವನಾಧಾರಕ್ಕೆ ತೊಂದರೆ ಇಲ್ಲ. ಕಾರಣ ಏನಪ್ಪ ಅಂತಂದರೆ ಗೋಮಾತೆನ ಸಾಕ್ಬೇಕನ್ನೋದು ಹಿಂದಿನಕ್ಕೂ ಒಂದು ಪ್ರತೀತಿ ಐತೆ. ಅದರಿಂದ ಸಾಕ್ರೆ ಇವತ್ತೆಲ್ಲ ನಾಳೆ ನೋಡಿ, ಇವತ್ತು ಬರಗಾಲ ಬಂದಿರೋದು, ಹಿಂಗೆ ಹೋಗಲ್ಲ, ಮಳೆನೂ ಬರ್ತದೆ, ಅರ್ಥ ಆಯ್ತಾ?
ಸುಭಿಕ್ಷವಾಗಿ ನಾವು ಮಾಡ್ಕೊಂಡು ಹೋಗಿದ್ದಾದರೆ ಶಿಸ್ತಿನಿಂದನೂ ಏನು ತೊಂದರೆ ಇರಲ್ಲ. ಈಗ ರೈತರು ಆಗ್ಬೋದು, ಯುವಕರು ಇವಾಗ ಹೊಸದಾಗಿ ಮಾಡ್ಬೇಕಂತ ಹೇಳ್ತೀರಲ್ಲ, ಎಲ್ಲ ಮಾಡಿರಿ, ಸಂತೋಷ, ಏನು ತೊಂದರೆ ಆಗಲ್ಲ. ನಾವು ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟು ಗಮನ ಹರಿಸಿ ಮಾಡಿದ್ದೆ ಆದರೆ ಯಾವುದೇ ಕಾರಣಕ್ಕೂ ನಮ್ಗೆ ತೊಂದರೆ ಆಗಲ್ಲ ಅಂತ ಹೇಳ್ತಾ ಈ ಮೂಲಕ ಈ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ಜನರು ನೀರಿಂದ ತತ್ತರಿಸ್ತಾ ಇದ್ದಾರೆ. ಆ ನೀರಾವರಿ ಅನುಕೂಲ ಮುಂದೆ.